ನಮಸ್ಕಾರ ಸ್ನೇಹಿತರೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮೂರಿನ ಒಂದು ಸಾಂಪ್ರದಾಯಿಕ ಪದ್ಧತಿ ಇಲ್ಲಿ ನೀಲಿಕಲ್ಲು ತೆಗೋಕೆ ಬಂದಿದ್ದಾರೆ. ಈಗ ಅದನ್ನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ತೆಗಿತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಬನ್ನಿ ಹಾಗಾದ್ರೆ ನೀಲಿಕಲ್ಲು ಯಾವ ರೀತಿ ತೆಗಿತಾರೆ ನೋಡ್ಕೊಂಡು ಬರೋಣ. ದಾರಿ ಸಿಕ್ಕಾಪಟ್ಟಿ ಕಿರಿದಾಗಿದೆ. ಇಲ್ಲಿ ನೀಲಿಕಲ್ಲು ತೆಗೋಕೆ ಭಟ್ಕಳ, ಬೇಂಗ್ರೆ, ಮಾವಿನಕಟ್ಟೆ ಇಲ್ಲಿಂದೆಲ್ಲ ಬರ್ತಾರೆ. ಇಲ್ಲಿ ನೋಡಿ ಮಡಿಗುಡ್ಡಿ ಇದು, ನಿಮಗೆ ನೋಡ್ತಾ ಇದ್ದೀರಲ್ಲ, ಕರ್ಕೊಂಡು ಹೋಗ್ತೀನಿ ಹತ್ರ, ಯಾವ ರೀತಿ ತೆಗಿತಾರೆ ನೋಡುವ. ಎಲ್ಲ ಹುಡುಗರೆಲ್ಲ ಆಡೋಕೆ, ಕೆಲವರು ಆಡೋಕೆ ಬರ್ತಾರೆ, ಕೆಲವರು ಇಲ್ಲಿ ನೀಲಿಕಲ್ಲನ್ನು ತೆಗೆದುಕೊಂಡು ಹೋಗಿ ಬರ್ತಾರೆ. ನೀಲಿಕಲ್ಲು ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಕೊಜ್ಲಿ. ಇಲ್ಲಿ ನೋಡಿ, ಇಲ್ಲೆಲ್ಲ ತೆಗೆದಿಟ್ಟಿದ್ದಾರೆ ನೋಡಿ. ರಾಮಚಂದ್ರ ಶನಿಯಾರ ಇಲ್ಲಿ ನೋಡಿ, ಇದೇ ನೀಲಿಕಲ್ಲು.
ನಮ್ದೆಲ್ಲ ಫೋಟೋ ಬಿಡ. ನೀ ಯೂಟ್ಯೂಬ್ನಾಗ ನಾನು ಮತ್ತೆ ಯೂಟ್ಯೂಬ್ನಾಗೇನ
ಕೊಜ್ಲಿ, ಕೊಜ್ಲಿ ಅಂತಾರೆ, ಕೊಜ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ಈಗಷ್ಟೇ ತಕ್ಕ ಬಂದ್ರಿ.
ಯೂಟ್ಯೂಬ್ ನಾನು ಫೋಟೋ ತೆಗಿ ಚಂದ ಮಾಡಿ.
ಎಲ್ಲಿಂದ ಬಂದದಣ್ಣ?
ಹಾ, ನಾವು ಮಡಿಯಿಂದ ಬಂದದ್ದು.
ಇಲ್ಲಿ ಇರ ಹಂಗಾರೆ ಇಲ್ಲ ಕೊಡುದಾ
ಎಲ್ಲವರೇ ಇಲ್ಲ, ಕೊಡುದಿಲ್ಲ ಸಾರಿಗೆ.
ಸಾರ್ಗ?
ಹಾ.
ನಮ್ಗೆ ಏನಾರು ಕೊಡುದಾರ ನೋಡಿ. ಇವ್ರು ನಮ್ಮೂರವ್ರು,
ನೀವೆಲ್ಲಿಂದ ಬಂದಿರೋದು ಅಣ್ಣ? ನೀವೆಲ್ಲಿಂದ ಬಂದಿರೋದು?
ನಾವಿದೇ ಊರು.
ಇದೇ ಊರಾ?
ಇಲ್ಲ ನೋಡಿ,
ಬೇವಸಿ ಹೋದ್ಲೆ.
ಲೋಕೇಶ್ ಬೈಲೂರ್,
ಲೋಕೇಶ್ ಬೈಲು ಫೇಸ್ಬುಕ್ ಹೊಡ ಬರ್ತದೆ, ಫೇಸ್ಬುಕ್ ಬರ್ತದೆ, ಫೇಸ್ಬುಕ್ ಫೇಸ್ಬುಕ್ ಬರ್ತದೆ.
ಶನಿವಾರ ಜಿ ಶನಿವಾರ. ನೋಡಿ ಯಾವ ರೀತಿ ಇದೆ ನೋಡಿ, ಕೊಜ್ಲಿ ಕೊಜ್ಲಿ.
ಲೋಕೇಶ್ ಬೈಲು ಹೊಡೆದ.
ನೋಡಿ ಎಷ್ಟು ಜನ ಬಂದಿದ್ದಾರೆ, ಎಲ್ಲ ನೀಲಿ ಎಲ್ಲಿಂದ ಬಂದದಣ್ಣ? ಹಾಯ್ ಬಾಜಿ, ಇಲ್ಲಿ ಹಾಯ್.
ಮುಂದೆ ಮುಂದೆ ಹೋಗಿ, ನಂಗೆ ಈ ವಿಡಿಯೋ ನನ್ನ ಮಕ್ಕ.
ರಾಜೇಶ್ ಜಿ ನಮಸ್ಕಾರ. ನೋಡಿ, ಹರಸಾಹಸ ಮಾಡಿ ಈ ರೀತಿ ಕೊಜ್ಲಿ ತೆಗಿತಾವ್ರಿ ಇಲ್ಲಿ. ಅಲ್ಲಿ ನೋಡಿ, ಆಳೆತ್ತರದ ಅಲೆಗಳು ಬಂದು ಹೊಡೆದ್ರು ಯಾವ ರೀತಿಯಾಗಿ ಇಲ್ಲಿ ನೋಡಿ ಸಾಹಸ ಮಾಡ್ತಾರೆ ಯುವಕರು ಅಂತ ಕಾಣಿಸ್ತಾ ಇದೆಯಾ ನೋಡಿ. ಅಲ್ಲಿ ಬಂದು ಹೊಡೆಯುವಂಥ ಅಲೆಗಳನ್ನು ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ನೋಡಿ ಯಾವ ರೀತಿ ಬರುತ್ತೆ. ಇವಾಗ ಬರು ನೀರು, ನೀರು ಬರ್ತಾ ಇದೆ ಇವಾಗ.
ಇದ್ರ ಬಗ್ಗೆ ಗೊತ್ತಿಲ್ದಿದ್ದವ್ರು ಯಾರು ಈ ಸಾಹಸಕ್ಕೆ ಕೈ ಹಾಕುವುದೇ ಇಲ್ಲ. ಇಲ್ಲಿ ನೋಡಿ, ಅಲ್ಲಿ ಒಂದು ಹೆಂಗಸು ಕೂಡ ಹೋಗಿದೆ. ಎಂತ ತೆಗಿತಿದ್ರು? ಆಯ್ ತೋರ್ಸೆ, ಇಲ್ಲೂ ಅದೇ ನೀಲಿಕಲ್ಲ.
ಹಾಯ್. ಇಲ್ಲೂ ಅದ, ಇಲ್ಲೂ ಅದ, ಇಲ್ಲೂ ಅದ.
ಹಾ, ಅಯ್ಯಪ್ಪ, ಏನ್ ಪ್ರಯತ್ನ ಮಾಡ್ತೀರಿ ಮಾರ್ರೆ, ಹರಸಾಹಸನ ಪಟ್ಬಿಟ್ರಿ ಅಲ್ಲ ನೋಡಿ. ಹಾ, ನೀ ಈಚೆ ಬರೋದೇ ಕಷ್ಟ ಅಲ್ಲ ಅಲ್ಲ ನೋಡಿ, ಏನ ತಲೆ ಮೇಲೆ ಕೈ ಹೊತ್ಕೊ ಕೂತ್ಕೊಂಡ. ಹಾಯ್ ಇಲ್ಲಿ ನೋಡಿ,
ಈಗ ಇದಕ್ ಬಂದ ನಾವು
ಈ ರೀತಿ ಸಾಹಸನೆ ಮಾಡ್ತಾರೆ ನೀಲಿಕಲ್ ನೀಲಿಕಲ್ಗೋಸ್ಕರ. ಇಲ್ಲಿ ನೋಡಿ, ಎಲ್ಲ ನೀಲಿಕಲ್ಗೋಸ್ಕರ. ಕೊಜ್ಲಿ ಕೊಜ್ಲಿ ಅಲ್ಲೆಲ್ಲ ತೆಗೆದಿಟ್ಟಿದ್ದಾರೆ ನೋಡಿ. ಈಗ ಕಡ್ಲು ಬರೋಕ್ ಶುರು ಆಯ್ತು, ಎಲ್ಲ ಈ ಕಡೆ ಬರ್ತಾರೆ ಇವಾಗ
ಹಾ, ಕಾಣ್ ದೊಡ್ಡ ದೊಡ್ಡ ಕಂಡಿ.
ನೋಡಿ.
ನಾವು ಸಾಹಸ ಮಾಡಕ್ ಹೋದ್ರೆ ನೀರ್ ಪಾಲಾಗ ಹೋಗುದೇ.
ಇಲ್ಲಿ ನೋಡಿ, ಇವರು ಇವರು ನೀಲಿಕಲ್ ತಗೋ ಬಂದವ್ರೆ. ಇಲ್ಲಿ ನೋಡಿ ಯಾವ ರೀತಿ ಅಲೆಗಳು ಬರ್ತವೆ. ಆಳೆತ್ತರದ ಅಲೆಗಳು ಬಂದ್ರು ಹೆದರದೆ ಈ ರೀತಿಯಾಗಿ ಅಲ್ಲೇ ನಿಂತ್ಕೊಂಡಿದ್ದಾರೆ. ಕೊಜ್ಲಿ ಕೊಜ್ಲಿಗೋಸ್ಕರ ಎಲ್ಲ ಸಾಹಸ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಯಾವ ರೀತಿ ಆ ರೀತಿ ಆ ಆಳೆತ್ತರದ ಅಲೆಗಳು ಬರ್ತವೆ. ಇವರು ಅಲ್ಲಿ ಹೋಗಿ ಕೊಜ್ಲಿ ತೆಗಿತಾ ಇದ್ದಾರೆ. ಎಲ್ಲ ಸಿಕ್ಕಾಪಟ್ಟೆ ತೆಗ್ದಿದ್ದಾರೆ ಮಾತ್ರ. ನೀಲಿಕಲ್ಲು ಇದು ಕೊಜ್ಲಿ ಕೊಜ್ಲಿ. ನಮ್ಮೂರಿನ ಸೂರ್ಯಾಸ್ತದ ಸಮಯ ನೋಡಿ ಯಾವ ರೀತಿ ಇದೆ, ಸಂಜೆ ಹೊತ್ತು ಇವಾಗ ನೋಡಿ. ಮಡಿಗುಡ್ಡಿ ಅಲ್ಲೇ ಆರಾಮ್ ದೇವಿ ದೇವಸ್ಥಾನ ಇದೆ, ಕಾಣಿಸ್ತಾ ಇದೆಯಾ? ಅದು ಆರಾಮ್ ದೇವಿ ದೇವಸ್ಥಾನ, ಮಡಿ ಅಂಗಡಿ ಗುಡ್ಡಿ ಅಂತ ಜನ ಬಂದಿದ್ದಾರೆ ಅಂತ. ಈ ಒಂದು ಕೊಜ್ಲಿ ತಗೋಕೆ ಎಷ್ಟರ ಮಟ್ಟಿಗೆ ಜನ ಬಂದಿದ್ದಾರೆ ನೋಡಿ. ನೋಡಿ
ಮೊದಲು ಶುರು ಆಯ್ತು ಈಗ.
ನೋಡಿ ಇವಾಗ ನೀರು ಬರೋಕ್ ಶುರು ಆಯ್ತು, ಬರ್ತಾ ಬರ್ತಾ ನೋಡಿ.
ನಮ್ಮೂರಿನಲ್ಲಿ ಸೂರ್ಯಾಸ್ತದ ಸಮಯ. ಹಾಗೆ ಇಲ್ಲಿ ಕೊಜ್ಲಿ ತಕೊ ಬಂದವರು ನೋಡಿ, ಕೊಜ್ಲಿ ತಗೋಕೆ ಎಷ್ಟು ಜನ ಬಂದಿದಾರಂತ. ನೀಲಿ ಕಲ್ಲು. ಹಾಗೆ ಸೂರ್ಯಾಸ್ತ ನೋಡಿ ಆಗ್ತಾ ಇದೆ ಇವಾಗ. ಹಾಗೆ ನೀರು ಕೂಡ ಬರ್ತಾ ಇದೆ. ಎಲ್ಲ ಈ ಕಡೆ ಬರ್ತಾ ಇದ್ದಾರೆ ನೋಡಿ. ಎಲ್ಲಿ ನೋಡಿದ್ರು ಜನನೇ. ಎಷ್ಟು ಜನ ಹೋಗಿದ್ದಾರೆ ಅಂತ ಆ ಕಡೆ. ಕಡ್ಲು ಯಾವ ರೀತಿ ಬರ್ತಾ ಇದೆ ಅಲ್ವಾ? ಕಡ್ಲು ಕೂಡ ಜೋರಾಗಿದೆ. ಇಲ್ಲಿ ನೋಡಿ ಎಲ್ಲ ಸಾಹಸ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಬರ್ತಾ ಇದ್ದಾರೆ ಎಲ್ಲಾರು. ಇವಾಗ ಕೊಜ್ಲಿ ತಗೊಂಡು ಈ ಕಡೆ ಬರ್ತಾ ಇದ್ದಾರೆ ನೋಡಿ. ಅವ್ರು ಹಿಡ್ಕೊಂಡಿರೋದೆಲ್ಲ ನೀಲಿ ಕಲ್ಲು. ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ತೆಗ್ದಿದ್ರು, ಆದ್ರೆ ಇವತ್ತೇ ಅಲೆ ಜಾಸ್ತಿ ಇದೆ. ಇಲ್ಲಿ ನೋಡಿ ಯಾವ ರೀತಿ ಅಲೆ ಬರ್ತಾ ಇದೆ ಅಂತ. ಅಲೆ ಜಾಸ್ತಿ ಇರೋ ಕಾರಣ ಸ್ವಲ್ಪ ಕಮ್ಮಿ ಕಮ್ಮಿ ತೆಗ್ದಿದ್ದಾರೆ. ಈ ಒಂದು ಸಮಯದಲ್ಲಿ ಇಲ್ಲಿ ನಮಗೆ ಯಥೇಚ್ಛವಾಗಿ ಸಿಗೋದು ಅಂತ ಹೇಳಿದ್ರೆ ಕೊಜ್ಲಿ ಮಾತ್ರ. ಇಲ್ಲಿ ನೋಡಿ, ಇವ್ರು ಕೂಡ ತೆರ್ನಮಕ್ಕಿಯವರು, ಶ್ರೀಧರ ತೆರ್ನಮಕ್ಕಿ ಹುಡುಗ ಇವು ಶ್ರೀಧರ. ನೋಡಿ ಅಲ್ಲಿಂದೆಲ್ಲ ಬರ್ತಾರೆ ಕೊಜ್ಲಿ ತೆಗಿಯೋಕ್ಕೋಸ್ಕರ. ಇವರು ಕೂಡ ನನ್ನ ಸಬ್ಸ್ಕ್ರೈಬರ್, ಸಿಕ್ಸ್ ಪ್ಯಾಕ್ ಓನರ್. ಇವಾಗೆಲ್ಲ ಹೋಗ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಬಂದಿದ್ರು, ಈಗೆಲ್ಲ ಹೋಗ್ತಾ ಇದ್ದಾರೆ. ನೋಡಿ ಇವಾಗ ನೋಡಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಸೂರ್ಯಾಸ್ತ ಕೂಡ ಆಗ್ತಾ ಇದೆ ನೋಡಿ. ಇವರು ನಮ್ಮೂರವರು, ಮೂರ್ ಜನ ಜಂಗ್ಲಿ ಬಾಡಿ ಗಾರ್ಡ್ಸ್. ನೋಡಿ ಬಾಡಿ ಶೋ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮ್ಗೆ ಇನ್ನೊಂದು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಮುರುಡೇಶ್ವರ ದೇವಸ್ಥಾನ ಇಲ್ಲಿಂದ ಕೇವಲ ಐದು ಕಿಲೋಮೀಟರ್. ಮುರುಡೇಶ್ವರ ದೇವಸ್ಥಾನ ಇಲ್ಲಿಂದ ಕೇವಲ ಐದು ಕಿಲೋಮೀಟರ್. ಇಲ್ಲಿ ನೋಡಿ ಎಲ್ಲ ಕೊಜ್ಲಿ ತಗೊಂಡ್ ಬರ್ತಾ ಇದ್ದಾರೆ. ಇವರೆಲ್ಲ ಯುವಕರು,
ಏ ಅಡಬಳು ನಾಗ್ದೇರ
ಇವರೆಲ್ಲ ಯುವಕರು ಯುವಕರು ಅಲ್ಲ ನೋಡಿ ನಮ್ ಕೊಜ್ಲಿ ತೋರಿಸ್ತಾ ಇದ್ದಾರೆ ಯಾವ ರೀತಿ ಅಲೆಗಳು ಬರುತ್ತೆ.
ಈ ಕಲ್ಲಾಗಿತ್ತು.
ನಮಸ್ಕಾರ ಗಿಡ್ಡಣ್ಣ.
ಕೃಷ್ಣಣ್ಣ ಕೃಷ್ಣಣ್ಣ ಸಿರಲಿ ಸಿರಲಿ.
ಶಿರಾಲಿ. ಇಲ್ಲಿ ನೋಡಿ, ಶಿರಾಲಿಯಿಂದ ಅಲ್ಲ ಬಂದಿದ್ದಾರೆ ಇಲ್ಲಿ ಕೊಜ್ಲಿ ತೆಗಿಯೋಕೆ. ಜೆರ್ಸಿ ನಂಬರ್ ಎಂಬತ್ತೆಂಟು ಈಶ್ವರ್ ಇದ್ದಾರೆ. ಅವರು ಕೂಡ ಈ ಕಡೆ ಬರ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿನ ಒಂದು ವ್ಯವಸ್ಥೆ ಅವ್ರಿಗೆ ಗೊತ್ತಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ ಸನ್ಸೆಟ್, ಸೂರ್ಯಾಸ್ತದ ಸಮಯ ನಮ್ಮೂರು ಯಾವ ರೀತಿ ಇದೆ ಅಂತ ಹೇಳಿ ಆಯ್ತಾ.
ಅಲ್ಲ, ನೀ ಆಗಿತ್ತು ಯೂಟ್ಯೂಬ್ ಅಲ್ಲಿ ಚಾಲೋದು ಬರ ನೀನು ಅಪ್ಲೋಡ್ ಬಿಡ ಮತ್ತೆ. ಹೌದು.
ಅದಕ್ಕ ಎಷ್ಟಾಗಿದ್ರಿ?
ಹಾ ಹಾ ಇವತ್ತು ಎಂತ ಇಲ್ಲ ತರ ಇಲ್ಲಿ ಕಣ್.
ಇಷ್ಟೇ
ಇಷ್ಟೇ ಅಲ್ಲಿ ತೆಗಿತಾರೆ ಬಂದು.
ನೋಡಿ ಯಾವ ರೀತಿ.
ನಿನ್ನೆ ಬರ್ಬೇಕಾಯ್ತು, ಅದೇ ನೀಲಿ ಕಲ್ಲಿತ್ತು ಫೋಟೋ ತೆಗೆಯೋ.
ಇದು ನಮ್ಮೂರಿನ ಪಂಗಡ.
ಇದೆಲ್ಲ ಮಾಡುತ್ತಲ್ಲ, ನಾನು ನೋಡಕ್ ಬೇಡ ಮಾರ್ರೆ, ಸಾಕು.
ಪಾಲ್ ಕೊಡುದಾ ಕೃಷ್ಣಣ್ಣ?
ನಾಳೆ ವಿಡಿಯೋ ಬಿಡ.
ಪಾಲ್ ಕೊಡುದಾ?
ಪಾಲಲ್ಲ ಅಲ್ಲಿ ತಗೋ, ಇಲ್ಲಿ ಸೆಕೆ ಬರ್ತಾರೆ ಅಲ್ಲಿ ಆ ಕಲ್ಲಿನ ಕೊಡ್ಸೇ ಬರ್ತಾರೆ ಈಗ.
ಏ ನಾಳೆಗೆ ವಿಡಿಯೋ ಬಿಡಿ.
ಯಾರು ಅವನು ವಿಡಿಯೋ ಬರ್ತದೆ. ಆದ್ರೆ ನೀನು ಇಂಟ್ರೊಡ್ಯೂಸ್ ಮಾಡೋ ಸ್ವಲ್ಪ ಕಡಿಮೆ ಆಯ್ತದೆ.
ಇಲ್ಲ
ಏ ಇದೆ ಇದು ಇದು ಯಾರು ಇದು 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 ಸೈಡ್ ಗಿಡ ಇದನ್ನ ತಕೊಂಡ್ಬೇಡ ಇದನ್ನ.
ಪಾನ್ ಮಸಾಲ ಆ ರೋಡ್ ತಗೊಂಡೆಲ್ಲ ಅವರು
ಫ್ಲಾಶ್ ಕೊಟ್ಟಾಗ
ನೋಡಿ, ನಮ್ಮೂರಿನ ಸೂರ್ಯಾಸ್ತದ ಸಮಯ ಯಾವ ರೀತಿ ಇದೆ. ಬಾನೆಲ್ಲ ರಂಗಾಗಿದೆ. ನಾಲ್ಕು ಜನಕ್ಕೆ ತೆಗ್ದಿದ್ದು ಇಷ್ಟೇ ಅಣ್ಣ, ಇವತ್ತು ಕಮ್ಮಿ ಅಲ್ಲ?
ಕಮ್ಮಿ ತೆಗೋಕ್ ಆಗೋದಿಲ್ಲ, ನೀರು ಹೊಡ್ತಾ ಜೋರು ಅದೆಲ್ಲ.
ಹ್ಮ್
ಯಾರು ಇಲ್ಲ ಇರಲ್ಲ.
ನೀರು ಜಾಸ್ತಿ ಅಲ್ಲ.
ಹೌದು
ಅಲ್ಲಿ ಯಾರೋ ಒಬ್ರು ಅಲ್ಲ ಅವರೆಲ್ಲ
ಬರ್ತಾರೆ ಅವ್ರು.
ಅಲ್ಲಿ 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 ಕೂತ್ಕವ್ರಕ್ಕ.
ಹಾ ಬರ್ಬೇಕು, ನೀರು ಲೆಕ್ಕಿಲ್ಲ.
ನೋಡಿ ಸ್ನೇಹಿತರೆ, ಇದೇ ಕೊಜ್ಲಿ ಹೇಗಿದೆ. ಇದ್ರ ಒಳಗಿಂದು ತಿನ್ನೋದು ಮಾಂಸ, ಇದ್ರ ಒಳಗಿನ ಮಾಂಸ ನೋಡಿ,
ಅಲ್ಲಿ ಕಾಣ, ಅಲ್ಲಿ ಕಾಣ, ಅವ್ರ ಕಾಲ್ ಕಾಣ್ತು ಒಂದ್ಸಲ ಬಿದ್ದು ಹಾಕ್ತದ ಅಲ್ಲಿ ಕಾಣ.
ನೀಲಿ ಕಲ್ಲು ಈ ರೀತಿ. ಬಾ ಏ ಬಾ, ಎಂತಾಯ್ತು ಕಾಲು?
ಇದೆ ಇವು ಇದ್ರ ಹಾಕೋ ಬಂದ್ರಿ, ನಮ್ಮ ಕೈಲಿ ಹಾಕ್ಬೇಡ್ರಿ ನೀವು, ಇದ್ರಲ್ಲಿ ಹಾಕ್.
ಇಲ್ಲ ಇವರು ಹೋಗಿ ಕಾಲು ನೋವು ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ನೋಡಿ
ಇಡೀ ಆಲ್ ಇಂಡಿಯಾ ನೋಡ್ತಾರೆ ಇವ್ರದ್ದು ಇದು ವಿಡಿಯೋ.
ಎಷ್ಟಾಗಿದ್ರಿ ಬಾ ನೋಡಿ, ಇವರು ಇಷ್ಟು ತಕ ಬಂದಿದ್ದಾರೆ. ಅದ್ರಲ್ಲಿ ಬೇರೆ ಒಂದು ನೋವು ಬೇರೆ ಆಗಿದೆ. ಪಾಲ್ ಹಾಕಿದ್ದಾರೆ ಇವತ್ತು.
ಪಾಲ್ಮಂದ್
ಪಾಲ್ ಪಾಲ್
ಡಿವೈಡ್ ಮಾಡೋರಲ್ಲ.
ನಾಲ್ಕು ಜನ ಇದು ಡಿವೈಡ್ ಮಾಡಿದ್ದಾರೆ. ಯಾವ ರೀತಿ ನೋಡಿ, ಈ ಒಂದು ನೀಲಿಕಲ್ಲು ಒಳಗಿನ ಮಾಂಸವನ್ನು ತಿನ್ನೋದು
ಅದು ಎಲ್ಲ ಸೀಸನಲ್ಲೂ ಆಗುದಿಲ್ಲ, ಏಳು ಎಂಟು ವರ್ಷ ಒಂದ್ಸಲ ಆಗ್ತದೆ.
ಎಲ್ಲ ವರ್ಷದಲ್ಲೂ ಇದು ಬರುವುದಿಲ್ಲ, ಆಗುದಿಲ್ಲ, ಬೆಳುವುದಿಲ್ಲ.
ಬೆಳೆ ಬೆಳೆಯುದಿಲ್ಲ.
ನೋಡಿ, ನೀವು ಯಾವಾಗಾದ್ರೂ ಈ ನೀಲಿಕಲ್ಲನ್ನ ತಿಂದಿದ್ದೀರಾ? ಇದರೊಳಗಿನ ಮಾಂಸವನ್ನು ತಿಂದಿದ್ದೀರಾ?
ಹ್ಮ್.
ಐವತ್ತು ಮಂದಿ ಕತ್ತ ಆಡವನು ಆಯ್ತು.
ಜನ ಸೇರಿದ್ದಾರೆ, ಇವರೆಲ್ಲ ನೀಲಿಕಲ್ಲು ತಕ್ಕೊಂಡು ಬಂದಿದ್ದಾರೆ. ಇವಾಗ ಕೊಜ್ಲಿ, ಕೆಲವೊಂದ್ ಕಡೆ ಕೊಜ್ಲಿ ಅಂತಾರೆ ಇದಕ್ಕೆ. ಇಲ್ಲಿ ನೋಡಿ,
ಯೂಟ್ಯೂಬ್ ಅದೇ
ಇವರೇ ಹೋಗಿ ತಕ ಬಂದವರು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಇವಾಗ ಅವಾಗ ಏನ್ ನೋಡಿದ್ರಲ್ಲ ಅದು ನೀಲಿಕಲ್ಲು ಅಂತ ಹೇಳಿ. ಈ ರೀತಿಯಾಗಿ ಸಮುದ್ರ ತೀರದ ದಂಡೆಯ ಮೇಲೆ ಆಗುವಂಥದ್ದು. ಇದು ಪ್ರತಿ ವರ್ಷ ಕೂಡ ಆಗಲ್ಲ, ಸುಮಾರು ನಾಲ್ಕೈದು ವರ್ಷಗಳಿಗೊಮ್ಮೆ ಆಗತ್ತೆ. ಈ ವರ್ಷ ಸಿಕ್ಕಾಪಟ್ಟೆ ಆಗಿದೆ. ಈಗ ಮೂರ್ನಾಲ್ಕು ಬಾರಿ ಆಯ್ತು ಎಲ್ಲರೂ ತಕ್ಕೊಂಡು ಹೋಗಿದ್ದು. ಇಲ್ಲೆಲ್ಲ ತಕ್ಕೊಂಡು ಕೂತ್ಕೊಂಡಿದ್ದಾರೆ. ಇವಾಗ ನೋಡಿ ಎಲ್ಲರೂ ಹೋಗಾಯ್ತು, ಯಾರು ಕೂಡ ಇಲ್ಲ. ಇವರಿಷ್ಟೇ ಜನ ಇರೋದಿಲ್ಲಿ. ಇಲ್ಲಿ ನೋಡಿ, ಈ ಹುಡುಗ ತೋರಿಸ್ತಾ ಇದ್ದಾನೆ ನೋಡಿ ನೀಲಿಕಲ್ಲು.
ಅಣ್ಣ ಹೇಳಿ, ಅಣ್ಣ ಹೇಳಿ, ಅಣ್ಣ ಅಣ್ಣ ಹೇಳಿ ನೋಡಿ ಅಣ್ಣ.
ಇಲ್ಲಿ ನೋಡಿ, ಇಲ್ಲಿ ಸಮುದ್ರ ತೀರದ ದಂಡೆಯ ಮೇಲೆ ಏಡಿ ಇದೆ ನೋಡಿ. ಚಪ್ಪಲಲ್ಲಿ ಹಿಡಿ, ಕೈ ಹಿಡಿ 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 ಹಿಡಿ, ಬಿಡಬೇಡ, ಹಿಡಿ. ಕಚ್ಚದೆ ಇಲ್ಲ, ಕಚ್ಚು ಕೊಂಬಿಲ್ಲ, ಹಿಡಿ.
ಕಚ್ಚುದಿಲ್ಲ ಆಮೇಲೆ ಹಿಂದೆ
ಕಚ್ಚುದಿಲ್ಲ, ಹಿಡಿಯಾ ಹಿಡಿಯ ಹಿಡಿಯಾ ಹಿಡಿಯಾ, ಹಿಡ್ಕ ತಕ್ಕೋಗು, ಹಿಡಿಯ. ಆ ಚಪ್ಪಲ್ ಹಾಕ್ಬೇಡ, ಹಿಡಿ. ನೋಡಿ ಯಾವ ರೀತಿ ತನ್ನ ರಕ್ಷಣೆಗಾಗಿ ಕೊಂಬನ್ನ ಬಿಟ್ಟಿದೆ.
ಅವತ್ತು ಅವ್ನ್ ಗಿಡಕ್ಕೆ ಬರ್ತದೆ ಅವನಿಂದ ಅದು.
ಹ, ತೆಗಿ ತೆಗಿ, ಹಿಡಿ. ಲೇ ಹಿಡಿಯೋದು ಹಂಗ ಅಲ್ವೋ, ಹಿಡಿ.
ಹ್ಮ್ ಕಚ್ತದೆ ಅದು.
ಇಷ್ಟೇ ಈ ರೀತಿ ಹಿಡಿದ್ರೆ ಆಯ್ತು.
ಇದು ನಾನು ಹೇಳ್ತೇನೆ.
ಇಷ್ಟೇ ಹಿಡಿ.
ಯೂಟ್ಯೂಬ್
ಹ್ಮ್ ನೋಡಿ, ಇಷ್ಟೇ ಆಯ್ತು. ಹ್ಮ್ ಹಿಡ್ಕ.
ಚಳ್ಳಿ.
ಹ್ಮ್ ಹಿಡಿ, ಅಷ್ಟೇ. ನೋಡಿ ಹಿಡ್ದ, ಅಂತೂ ಕೊನೆಗೆ ಜಯಿಸ್ಬಿಟ್ಟ. ಅಲ್ಲ ಸ್ನೇಹಿತರೆ, ನಮ್ಮೂರಿನ ಸಮುದ್ರ ತೀರದ ದಂಡೆಯ ಮೇಲೆ ಸಿಗುವಂತಹ ಪದಾರ್ಥ ನೀವೆಲ್ಲ ನೋಡಿದ್ದೀರಾ ಅಂದ್ಕೋತೀನಿ. ನಮ್ಮ ಕಡೆ ಯಥೇಚ್ಛವಾಗಿ ಸಿಗತ್ತೆ. ಇದು ಸುಮಾರು ನಾಲ್ಕೈದು ವರ್ಷಗಳಿಗೊಮ್ಮೆ ಮಾತ್ರ ಆಗುವಂಥದ್ದು. ಇಲ್ಲಿ ನೋಡಿ ಹುಡುಗರೆಲ್ಲ ಬಂದಿದ್ದಾರೆ ಯಾವ ರೀತಿಯಾಗಿ. ಇವರು ಕೂಡ ನನ್ನ ಸಬ್ಸ್ಕ್ರೈಬರ್ ಅಂತೆ.
Hi hi.
ಧನ್ಯವಾದ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.